ಎಲ್ಲ ಕನ್ನಡಿಗರಿಗೂ ನನ್ನ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನೋಡಿ ಇವಾಗ ಒಂದು ಗ್ಯಾಂಗ್ ಬಂದಿದೆ ಈ ಥರ. ಇದು ನಿಮಗೇನು ವಿಡಿಯೋ ತೋರಿಸ್ತಾ ಇದ್ದೀನಿ ಮೇಲೆ ನೋಡಿ, ಈ ಥರ ಹೊಸ ಹೊಸ ಫೋನ್ ಕೊಡ್ತಾರೆ. ದಯವಿಟ್ಟು ಈ ಥರ ತೊಗೊಳಕ್ಕೆ ಹೋಗಬೇಡಿ. ಆ ಮೊಬೈಲ್ ಬಿಲ್ಲು ಕೊಡ್ತಾರೆ. ಇದರಲ್ಲಿ ಏನಿರುತ್ತೆ ಅಂದರೆ, ಅವ್ರು ಸುಮ್ಮನೆ ಯಾವುದೋ ಒಂದು ಫೇಕ್ ಬಿಲ್ ತೊಗೊಂಡು ಬಂದಿರ್ತಾರೆ ಬೇರೆ ಕಡೆಯಿಂದ. ಇಲ್ಲಿ ಡೀಸೆಲ್ ಖಾಲಿಯಾಗಿದೆ, ಇಲ್ಲ ಈ ಊರಿಗೆ ಬಂದುಬಿಟ್ಟಿದ್ದೀವಿ, ನಮ್ಮ ಅಮ್ಮವ್ರಿಗೆ ಹುಷಾರಿಲ್ಲ, ಅದು ಇದು ಅಂತ ಕತೆಗಳು ಹೇಳ್ತಾರೆ. ನೀವೇನಾದರೂ ನಂಬಿಟ್ಟು ತಗೊಂಡ್ರಿ ಅಂದರೆ ನಿಮ್ಮ ದುಡ್ಡೆಲ್ಲ ಹೋಗುತ್ತೆ. ಆಮೇಲೆ ಅದು ಚೈನಾ ಬ್ರ್ಯಾಂಡ್ ಇರುತ್ತೆ, ನಿಮಗೆ ಮೊಬೈಲು ವರ್ಕ್ ಆಗೋಲ್ಲ, ಸಿಮ್ಮೂ ವರ್ಕ್ ಆಗೋಲ್ಲ, ನೆಟ್ಟು ವರ್ಕ್ ಆಗೋಲ್ಲ. ಅವ್ರು ಯೂಸ್ ಮಾಡ್ತಾ ಇರ್ತಾರೆ ಅಷ್ಟೇ. ಅವ್ರು ಯೂಸ್ ಮಾಡಿ ನಿಮ್ಗೆ ಏನಾದರೂ ರೀಸ್ಟಾರ್ಟ್ ಮಾಡಿಕೊಟ್ರು ಅಂದರೆ ನಿಮಗೆ ಫೋನ್ ಚೆನ್ನಾಗಿರುತ್ತೆ, ಕ್ಯಾಮ್ರಾ ಚೆನ್ನಾಗಿರುತ್ತೆ ಅಂತ ತಗೊಳ್ತೀರ. ಆದರೆ ಎಲ್ಲ ಚೈನಾ ಮಾಡಲ್ ಅದು. ಆಮೇಲೆ ನಿಮಗೆ ನೆಟ್ವರ್ಕು ಆಗಲಿ ಏನೇ ಆಗಲಿ ವರ್ಕ್ ಆಗೋದಿಲ್ಲ. ತುಂಬ ಹುಷಾರಾಗಿರಿ. ಯಾರಾದರೂ ಅಪರಿಚಿತರು ಬಂದು, ಹಿಂದಿಯವ್ರು ಬಂದು ನಮ್ಗೆ ಈ ಥರ ಪ್ರಾಬ್ಲಮ್ ಇದೆ, ಬಿಲ್ಲಿದೆ ನೋಡಿ ತಗೊಳ್ಳಿ ಅಂತ ಅಂದರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ತೊಗೊಳಕ್ಕೆ ಹೋಗಬೇಡಿ. ಯಾವುದಾದ್ರೂ ಅಂಗಡಿಲಾದರೂ ತೋರಿಸ್ರಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ 20-30 ಸಾವಿರದ್ದು ಕಮ್ಮಿ ಕೊಟ್ಬಿಡ್ತಾವ್ರಲ್ಲ, 4,000ಕ್ಕೆ 5,000ಕ್ಕೆ ಅಂತ ನೀವು ತಗೊಂಡ್ರಿ ಅಂದರೆ ನೀವು ದುಡ್ದಿರೋ 5,000 ದುಡ್ಡು ಹೋಗುತ್ತೆ, ಅದು ಮೊಬೈಲು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದೊಂದು ನಿಮಗೆ ಜಾಗೃತಿ ಮೂಡ್ಸೋಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೆನ್ನೆ ನೋಡಿ ನಮ್ಮ ಫ್ರೆಂಡೂ ಯಾರೋ 6,000 ಕೊಟ್ಟಿದ್ದಾರೆ. ಈ ಥರ ಡೀಸೆಲ್ ಖಾಲಿಯಾಗಿದೆ, ನಮ್ಮ ಅಮ್ಮನಿಗೆ ಹುಷಾರಿಲ್ಲ ಅಂತ ಸುಳ್ಳು ಹೇಳಿದ್ದಾರೆ, ನಂಬಿಟ್ಟು ತಗೊಂಡಿದ್ದಾರೆ. ಅವ್ರು ಆ್ಯಕ್ಚುಲಿ ನನಗೆ ಕಾಲ್ ಮಾಡಿದ್ರು, ನಾನೇನೋ ಬ್ಯುಸಿ ಇದ್ದೆ, ಮಾಡಿ ಹೇಳೋ ಅಷ್ಟರೊಳಗೆ ತೊಗೊಂಡ್ಬಿಟ್ಟಿದ್ರು. ಆಮೇಲೆ ಹೋಗಿ ಅವ್ರಿಗೆ ಹುಡುಕ್ರಿ ಅಂತ ಹೇಳಿದೆ, ಮತ್ತೆ ಹೋಗಿ ಹುಡುಕಿ ಈಸ್ಕೊಂಡಿದ್ದಾರೆ. ಈ ಥರ ಯಾರೂ ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ಯಾರಾದರೂ ಗಾರೆ ಕೆಲಸ ಮಾಡೋರಾಗಲಿ, ಇಲ್ಲ ಕೂಲಿ ಕೆಲಸ ಮಾಡೋರು, ಕಷ್ಟಪಟ್ಟು ದುಡ್ದಿರ್ತೀರ, ಸುಮ್ಮನೆ ದುಡ್ಡನ್ನ ಅನಾವಶ್ಯಕವಾಗಿ ವೇಸ್ಟ್ ಮಾಡಬೇಡಿ. ಎಲ್ಲ ಅವ್ರು ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ. ಯಾಕಂದರೆ ನೀವು ಒಂದು ಅಂಗಡಿಗೆ ಹೋಗೋಕ್ಕಾಗಲ್ಲ, ದೂರ ಇರ್ತೀರ, ನಿಮ್ಗೆ ಅರ್ಜೆಂಟು ಅಂತೇಳಿ ನಂಬಿಸ್ತಾರೆ. ಆಮೇಲೆ ತಾಯಿಗೆ ಹುಷಾರಿಲ್ಲ, ಡೀಸೆಲ್ ಇಲ್ಲ, ಆ ಥರ ಏನಾದರೂ ಒಂದು ಕಾರಣ ಹೇಳಿದಾಗ ನೀವು ಅಯ್ಯೋ ಬಡವರು ಅಂತ ಹೇಳ್ಬಿಟ್ಟು ನೀವು ಕಷ್ಟದಲ್ಲಿದ್ದಾರೆ ಅಂತ ಸಹಾಯ ಮಾಡ್ತೀರ. ನಿಮ್ಮ ಸಹಾಯಕ್ಕೆ ಅವ್ರ ಹತ್ರ ಬೆಲೆ ಇರಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಈ ಥರ ನಂಬಿ ಮೋಸ ಹೋಗೋಕೆ ಹೋಗ್ಬೇಡಿ. ಆಮೇಲೆ ಯಾರೇ ಅಪರಿಚಿತರು ಬಂದ್ರೂ ನೀವೇನೇ ಇದ್ದಿದ್ರೂ ನಿಮ್ಮ ಹತ್ರದ ಮೊಬೈಲ್ ಶಾಪ್ಗಾದರೂ ಹೋಗಿ, ಇಲ್ಲ ಶೋರೂಮ್ಗಳು ಇರುತ್ತೆ ಅಲ್ಲಿ ತೋರಿಸ್ತೀವಪ್ಪ ಅಂತ ಅನ್ರಿ. ಆ ಥರ ಏನಾದರೂ ಹೇಳಿ ನೀವು ಅವ್ರಿಗೆ ಇದು ಮಾಡಿ. ಇಲ್ಲಾಂದರೆ ಸುಮ್ಮನೆ ನೀವು ಕಷ್ಟಪಟ್ಟು ದುಡ್ದಿರೋ ದುಡ್ಡೆಲ್ಲ ಹೊರ್ಟೋಗುತ್ತೆ. ಯಾರೇ ಆಗಲಿ ಏನೇ ಒಂದು ಕಾರಣ ಹೇಳಿ, ಅವ್ರು ಬರೀ ಅದೇ ಹೇಳೋದು, ಡೀಸೆಲ್ ಖಾಲಿಯಾಗಿದೆ, ಇಲ್ಲ ನಮ್ಮ ಅಮ್ಮವ್ರಿಗೆ ಹುಷಾರಿಲ್ಲ, ಇಲ್ಲ ಬೇರೆ ಊರಿಂದ ಇಲ್ಲಿಗೆ ಬಂದಿದ್ದೀವಿ, ಇದೇ ರೀಸನ್ ಹೇಳ್ತಾರೆ. ಆಮೇಲೆ ಈ ಥರ ಬಿಲ್ ಕೊಡ್ತಾರೆ, ಫೇಕ್ ಬಿಲ್ಗಳು ಕೊಡ್ತಾರೆ. ಹುಷಾರು ಆದಷ್ಟು ಎಲ್ಲ ಏನೇ ತಗೊಳೋದಿದ್ರು ಒಂದು ಅಂಗಡಿಗೆ ಹೋಗಿ ಕೇಳಿ, ಇಲ್ಲ ನಿಮ್ಮ ಹತ್ರದವ್ರಿಗೆ ಯಾರಿಗಾದ್ರೂ ಗೊತ್ತಿದ್ರೂ ನಂಬರ್ ಇದ್ರೂ ಫೋನ್ ಮಾಡಿ, ಅಂಗಡಿಯವ್ರು ಯಾರಾದರೂ ಪರಿಚಯ ಇದ್ದರೆ ಫೋನ್ ಮಾಡಿ ಕೇಳಿ. ಅದೆಲ್ಲ ಚೈನಾ ಇರುತ್ತೆ, ಸುಮ್ಮನೆ ದುಡ್ಡನ್ನ ಕಳ್ಕೊಳಕ್ಕೆ ಹೋಗಬೇಡಿ.
ಆಮೇಲೆ ಯಾರೇ ಅಪರಿಚಿತರು ಬಂದು ಹಿಂದಿಯಲ್ಲಿ ಮಾತಾಡಿದ್ರು ಅಷ್ಟೇ, ನೀವೇನು ಕೊಡೋಕೆ ಹೋಗ್ಬೇಡ್ರಿ, ಇಲ್ಲ ದುಡ್ಡು ಕಿತ್ಕೊಂಡು ಹೋಗ್ಬಿಡ್ತಾರೆ, ಚಾಕುಗಳೆಲ್ಲ ಇಟ್ಕೊಂಡು ಬರ್ತಾರೆ, ಹುಷಾರಾಗಿರಿ. ಇದೊಂದು ನಿಮ್ಗೆ ಅವೇರ್ನೆಸ್ ಇರಲಿ, ಜಾಗೃತಿ ಇರಲಿ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಫ್ರೆಂಡ್ಗೂ ನಿನ್ನೆ ಇದೇ ಥರ ಮಾಡಿ ದುಡ್ಡು ಇಸ್ಕೊಂಡು ಹೋಗಿದ್ರು. ಆಮೇಲೆ ಅವರೆಲ್ಲ ಅವ್ರನ್ನ ಹುಡುಕಿ ದುಡ್ಡು ವಾಪಸ್ ಇಸ್ಕೊಂಡಿದ್ದಾರೆ. ದಯವಿಟ್ಟೆಲ್ಲ ಜಾಗೃತರಾಗಿರಿ. ಆದಷ್ಟು ಈ ವಿಷಯ, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದರೆ ಆದಷ್ಟು ಶೇರ್ ಮಾಡಿ. ನನ್ನ ಚಾನಲಲ್ಲಿ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಹಾಕ್ತಾಯಿರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಮ ಹತ್ರದಲ್ಲಿ ಯಾರೇ ಇದ್ರೂ, ಹಳ್ಳಿಯವರು ಕೂಲಿ ಮಾಡೋರು ಯಾರೇ ಇದ್ದರೂ ಅವ್ರಿಗೆಲ್ಲ ತಿಳಿಸಿ.